ಇಪ್ಪತ್ತೈದು ಸಾಕಷ್ಟು ಇದು ಜ್ಯೋತಿಷ್ಯದ ಭವಿಷ್ಯದಲ್ಲಿ ಹೆಂಗೆ ಅಂದರೆ ಒಂದು ಸಂಕ್ರಾಂತಿಯ ಫಲ ಇನ್ನೊಂದು ಯುಗಾದಿಯ ಫಲ ಸೂರ್ಯನನ್ನು ಮೊದಲು ಮಾಡೋದು ಒಂದು ಚಂದ್ರನ ಇಟ್ಕೊಳ್ಳೋದು ಒಂದು ಈ ಸಂಕ್ರಾಂತಿ ಫಲದಲ್ಲಿ ಸೂರ್ಯ ಉತ್ತರ ವಿಶೇಷವಾಗಿ ರಾಜರಿಗೆ ಮಹಾರಾಜರಿಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ದುಡಿಮೆದಾರರಿಗೆ ಬರುತ್ತಿದ್ದು ಹೀಗಾಗಿ ಹದಿನಾಲ್ಕು ಸಂಕ್ರಾಂತಿ ಕಳೆದ ಮೇಲೆ ಈ ಭವಿಷ್ಯವನ್ನು ಹೇಳ್ಬೋದು ಯುಗಾದಿ ಕಳೆದ ಮೇಲೆ ಮಳೆ ಬೆಳೆಗಳು ರೈತರದು ಜನಜೀವನ ಭೂಮಿಯು ಹೇಳ್ಬೋದು ಈಗ ಅತಂತ್ರ ಇದೆ ಈಗ ಅಲ್ವೇ ಈ ಅತಂತ್ರದಲ್ಲಿ ಹೇಳೋದು ಕಷ್ಟ ಒಂದು ಇಪ್ಪತ್ತಾರು ಸ್ವಲ್ಪ ಕಷ್ಟ ಇದೆ ಹೇಳ್ತೀನಿ ಅದು ಮುಂದೆ ಸಾಕಷ್ಟು ಜನರಿಗೂ ಕೂಡ ಒಂದು ಹೊಸ ನಿರೀಕ್ಷೆಗಳು ಈ ವರ್ಷ ಬಹಳಷ್ಟು ಕಹಿ ಘಟನೆಗಳು ಬಹಳಷ್ಟು ಜನರಲ್ಲಿ ಆಗಿ ಹೋಗಿದ್ದಾವೆ ಇದಕ್ಕಿಂತ ಕಷ್ಟ ಆಗುತ್ತೆ ಮುಂದೆ ಇಪ್ಪತ್ತಾರು ಇದು ಇಪ್ಪತ್ತೈದು ನಡೀತಲ್ಲ ಇದಕ್ಕಿಂತ ಕಷ್ಟ ಆಗುತ್ತೆ ಎಂಟು ಹತ್ತು ಪರ್ಸೆಂಟ್ ಜಗತ್ತೇ ಮುಳುಗಿ ಹೋಗೋ ಲಕ್ಷಣ ಇದೆ ಈಗಾದಲ್ಲಿ ಹೇಳ್ತೀನಿ ಅದೆಲ್ಲ ರಾಜಕೀಯದಲ್ಲೂ ಸ್ವಲ್ಪ ರಾಜ್ಯದಲ್ಲಿ ಹೇಳಿದ್ದೆಲ್ಲ ಮೈಸೂರಲ್ಲಿ ಸಂಗಮೇಶಿ ಆದರೆ ಒಳಹಡ್ಡ ಬಂದಿದೆ ಇಂದು ಹೇಳಿದ್ದೆ ನಾನು ಹನುಮಂತ ಸಮಾಜದವರ ಹತ್ರ ಅಧಿಕಾರವರು ಬಿಡಿಸ್ಕೊಳ್ಳೋದು ಕಷ್ಟ ಅಂತ ಅವರಾಗಿ ಬಿಟ್ಟರೆ ಅವಕಾಶ ಇದೆ ಇಲ್ಲೇ ಹೋದರೂ ಕಷ್ಟ ಸಂಕ್ರಾಂತಿ ಕಳಿಬೇಕು ಆಮೇಲೆ ಅರಸನ ಭಂಡಾರ ಬಡ್ಜೆಟ್ಟು ಆಗಬೇಕು ಆದ ಮೇಲೆ ಅವರಾಗಿ ಬಿಟ್ಟರು ಸಾಧ್ಯ ಇದೆ ಇಲ್ಲಿಯವರು ಕಷ್ಟ ಇದೆ ಇಡೀ ದೇಶದ್ದೇ ನೋಡೋದಾದ್ರೆ ಇಡೀ ದೇಶದ ನೋಡೋದಾದ್ರೆ ದೇಶದಂದ್ರೆ ಇಡೀ ದೇಶದ್ದೇ ನೋಡೋದಾದ್ರೆ ಸೆಂಟ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಇದು ಕೇಳಿದ್ದಲ್ಲ ಅರಸದರ ಮನೆಗೆ ಕಾರ್ ಮೂಡೋಕೆ ವಿಧಿತ್ತು ಅಂತ ಹೇಳಿದ್ದ ಹೇಳಿಕೆ ಬಂದೆ

ಸಾಮಾನ್ಯರಿಗೆ ಬೇಕಲ್ಲ ಮಳೆ ವಿಸ್ತಾರವೇ ಹೇಳಕ್ಟೈ ಮತ್ತೆ ಕಾಲ ಕಾಲದ ಬೇರೆ ಕಡೆ ಇರ್ಬೋದು